ನಮಸ್ಕಾರ ಸ್ನೇಹಿತರೆ, ಕಳೆದ ಮೂರ್ನಾಲ್ಕು ದಿನಗಳಿಂದ ಮುಂಬೈ ನೌಕಾನೆಲೆ ಒಂದು ದುರಂತಕ್ಕೆ ಸಾಕ್ಷಿಯಾಗಿದೆ. ಭಾರತೀಯ ನೌಕಾಪಡೆಯ ship I N S Brahmaputra ಮುಂಬೈನಲ್ಲಿ ಆಲ್ಮೋಸ್ಟ್ ಮುಳುಗಿ ಹೋಗಿದೆ. ಬರೋಬ್ಬರಿ ಆರು ಸಾವಿರ ಕೋಟಿ ರೂಪಾಯಿ ಬೆಲೆ ಬಾಳೋ ಈ ವಾರ್ಶಿಪ್ ಅದರ ಸಿಬ್ಬಂದಿ ಮುಂದೆನೇ ಮುಳುಗ್ತಾ ಇದ್ರೂ ಕೂಡ ತಡೆಯೋಕ್ಕಾಗಲಿಲ್ಲ. ಮೇಂಟೆನೆನ್ಸ್ಗಾಗಿ ನಿಂತ್ಕೊಂಡಿದ್ದ ವಾರ್ಶಿಪ್ನಲ್ಲಿ ಬೆಂಕಿ ಕಾಣಿಸ್ಕೊಂಡು ಅದರಿಂದ ಡ್ಯಾಮೇಜ್ ಆಗಿ ನಿರಂತರ ನಾಲ್ಕು ದಿನಗಳ ಕಾಲ ಹಡಗು ಚೂರ್ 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 ಚೂರು ಮುಳುಗ್ತಾ ಹೋಗ್ಬಿಡ್ತು. ಹಾಗಿದ್ರೆ ಅಲ್ಲಿ ನಿಜಕ್ಕೂ ಆಗಿದೇನು? I N S Brahmaputra ಮುಳುಗಿದ್ದಾದ್ರೂ ಯಾಕೆ? ನೇವಿಗೆ ಇದರಿಂದ ಉಂಟಾಗಿರೋ ಲಾಸ್ ಎಷ್ಟು? ಮತ್ತೆ ಈ ಹಡಗನ್ನ ರಿಕವರ್ ಮಾಡ್ಕೋಬೋದಾ? ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಆಗಿದ್ದೇನು? ಮೊದಲಿಗೆ ಈ ಹಡಗಿನ ಡೀಟೇಲ್ಸ್ ನೋಡ್ಬಿಡೋಣ. I N S Brahmaputra ಒಂದು ಮಲ್ಟಿ ರೋಲ್ ಫ್ರಿಗೇಟ್ ಹಡಗು, ಒಂದು ವಾರ್ಶಿಪ್. ಇತ್ತೀಚೆಗೆ ಕೆಂಪು ಸಮುದ್ರದಲ್ಲಿ ಹೌತಿಗಳ ದಾಳಿಗೊಳಗಾಗ್ತಾ ಇದ್ದ ಹಡಗುಗಳ ರಕ್ಷಣಾ ಕಾರ್ಯಾಚರಣೆಯಲ್ಲೂ ಕೂಡ ಕೆಲಸ ಮಾಡಿದೆ. ಬರೋಬ್ಬರಿ ನೂರ ಇಪ್ಪತ್ತೈದು ಮೀಟರ್ ಉದ್ದ, ಆಲ್ಮೋಸ್ಟ್ ನಾಲ್ಕು ಸಾವಿರ ಟನ್ ತೂಕದ ವೆಸಲ್ ಇದು. ಎರಡು ಸಾವಿರನೇ ಇಸವಿಯಲ್ಲಿ ನೇವಿಗೆ ಸೇರ್ಪಡೆಯಾಗಿ air defence, water surface warfare, anti submarine capability ಇದೆಲ್ಲವನ್ನು ಒಳಗೊಂಡಿತ್ತಿದು. ಇದು ಭಾರತದಲ್ಲಿ ದೇಶೀಯವಾಗಿ ನಿರ್ಮಾಣವಾದ ಮೊದಲ ಬ್ರಹ್ಮಪುತ್ರ ಕ್ಲಾಸ್ನ ಗೈಡೆಡ್ ಮಿಸೈಲ್ ಫ್ರಿಗೇಟ್ ಹಡಗು. ಇಷ್ಟೊಂದು ಪ್ರಮುಖವಾಗಿದ್ದ ಈ ಹಡಗು ಸುಮಾರು ಆರು ಸಾವಿರ ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ. ಜುಲೈ ಇಪ್ಪತ್ತೊಂದನೇ ತಾರೀಕು ಮುಂಬೈ ನೌಕಾನೆಲೆಯ ಡಾಕ್ ಯಾರ್ಡ್ನಲ್ಲಿ I N S ಬ್ರಹ್ಮಪುತ್ರವನ್ನ ಮೇಂಟೆನೆನ್ಸ್ಗಾಗಿ ಕರ್ಕೊಂಬಂದು ನಿಲ್ಲಿಸಲಾಗಿತ್ತು. ಆಗ ಇದ್ದಕ್ಕಿದ್ದ ಹಾಗೆ ಈ ಹಡಗಲ್ಲಿ ಬೆಂಕಿ ಕಾಣಿಸ್ಕೊಂಡಿತ್ತು. ಜುಲೈ ಇಪ್ಪತ್ತೊಂದರ ಭಾನುವಾರ ಮೊದಲಿಗೆ ಈ ಘಟನೆ ಬೆಂಕಿ ಕಾಣಿಸ್ಕೊಂಡಿದ್ದು. ಆಮೇಲೆ ಸೋಮವಾರ ಬೆಳಿಗ್ಗೆವರೆಗೂ ಹಡಗಲ್ಲಿ ಬೆಂಕಿ ಉರಿದಿದೆ. ಅದು ಕಂಟ್ರೋಲಿಗೆ ಬಂದಿರುವುದೇ ಸೋಮವಾರ ಬೆಳಗ್ಗೆ. ಶಿಪ್ಯಾರ್ಡ್ನ ಅಗ್ನಿಶಾಮಕ ದಳ ಅಲ್ಲಿದ್ದ ಇತರ ಹಡಗುಗಳ ಸಹಾಯವನ್ನು ಪಡ್ಕೊಂಡು ಬೆಂಕಿ ನಂದಿಸೋ ಕಾರ್ಯಾಚರಣೆ ಮಾಡಿದ್ರು. ಜೊತೆಗೆ ಹಡಗಿನ ಸಿಬ್ಬಂದಿಯೊಬ್ಬರು ಲೀಡಿಂಗ್ ಸೀಮ್ಯಾನ್ ಇಪ್ಪತ್ತೈದು ವರ್ಷದ Sitendra Singh ಕಾಣೆಯಾಗಿದ್ರು. ಆಗಿನಿಂದ ಅವರನ್ನ ಹುಡುಕೋ ಕಾರ್ಯಾಚರಣೆ ಕೂಡ ಶುರುವಾಗಿತ್ತು. ಮೂರ್ನಾಲ್ಕು ದಿನಗಳ ನಂತರ ಇದೀಗ ಅವರ ಮೃತದೇಹ ಪತ್ತೆಯಾಗಿದೆ. ಜುಲೈ ಇಪ್ಪತ್ತೆರಡನೇ ತಾರೀಕು ಅಂದರೆ ಸೋಮವಾರವೇ I N S Brahmaputra ಅರ್ಧ ಮುಳುಗಿ ಬಂದರಿನ ಕಡೆಗೆ ವಾಲೋಕ್ ಶುರುವಾಗಿತ್ತು. ಹಡಗನ್ನ ವಾಪಸ್ ಸ್ಟ್ರೇಟ್ ಆಗಿ ನಿಲ್ಲಿಸೋಕೆ ಶತ ಪ್ರಯತ್ನ ಮಾಡಲಾಯಿತು. ಆದರೆ ಈ ನಾಲ್ಕು ಸಾವಿರ ಟನ್ ತೂಕದ ದೈತ್ಯನನ್ನ ಸ್ಟ್ರೇಟ್ ಮಾಡೋಕೆ ಆಗಲೇ ಇಲ್ಲ. ಇನ್ನಷ್ಟು ಓರೆಯಾಗಿ ಪೋರ್ಟ್ ಮೇಲೆ ಮಲ್ಕೊಂಡ್ಬಿಟ್ಟಿದೆ. ಕಾಣೆಯಾಗಿದ್ದ ಸಿ ಮ್ಯಾನ್ ಬಿಟ್ಟು ಮಿಕ್ಕೆಲ್ಲ ಸಿಬ್ಬಂದಿಯನ್ನ ಈ ಘಟನೆಗೆ ಹೊಣೆಗಾರರು ಅಂತ ಕನ್ಸಿಡರ್ ಮಾಡಿ Indian Navy ತನಿಖೆ ಶುರು ಮಾಡಿದೆ. ಗೃಹ ಮಂತ್ರಿ ರಾಜನಾಥ್ ಸಿಂಗ್ ಈ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ Navy Chief Dinesh K Tripathi ಅವರಿಗೆ ಆದೇಶವನ್ನ ಕೊಟ್ಟಿದ್ದಾರೆ. ಬೆಂಕಿ ನಂದಿಸಲು ಹಾಕಿದ ನೀರಿನ ಭಾರಕ್ಕೆ ಮಲಗಿದ ಶಿಪ್. ಸ್ನೇಹಿತರ, ಹಡಗಿನ ಬೆಂಕಿ ನಂದಿಸೋಕೆ ಬಹಳ ಪ್ರಮಾಣದ ನೀರನ್ನು ಬಳಸಬೇಕಾಗತ್ತೆ. ಭಾನುವಾರ ಸಂಜೆಯಿಂದ ಸೋಮವಾರ ಬೆಳಿಗ್ಗೆವರೆಗೂ ಅಪಾರ ಪ್ರಮಾಣದ ಬೆಂಕಿ ನಂದಿಸೋಕೆ ನೀರನ್ನ ಹಾರಿಸಲಾಗಿದೆ. ಬೇರೆ ದಾರಿ ಇರಲಿಲ್ಲಲ್ಲ, ನೀರು ಹಾಕಿ ಟ್ರೈ ಮಾಡಬೇಕು. ನೀರು ಹಾಕಿಲ್ಲ ಅಂದರೆ ಹಡಗು ಸುಟ್ಟು ಬೂದಿಯಾಗಿ ನಷ್ಟವಾಗ್ತಾ ಇತ್ತು.
ಸೊ ನೀರನ್ನು ಹಾರಿಸಲಾಯಿತು ಆಗ. ಆದರೆ ಈ ನೀರು ಹೋಗಿ ನಿಂತು ಇನ್ನೊಂಥರ ಸಮಸ್ಯೆ ಆಯಿತು. ಹಡಗಲ್ಲಿ ನೀರನ್ನು ಹೊರ ಹಾಕೋಕೆ ಪಂಪಿಂಗ್ ಸಿಸ್ಟಮ್ಗಳು ಇರ್ತವೆ, ಆದರೆ ಬೆಂಕಿ ಬಿದ್ದಾಗ ಅವು ಸರಿಯಾಗಿ ವರ್ಕ್ ಕೂಡ ಮಾಡೋದಿಲ್ಲ. ಜೊತೆಗೆ ಇಷ್ಟು ದೊಡ್ಡ ಪ್ರಮಾಣದ ನೀರನ್ನು ಹೊರ ಹಾಕೋಕೆ ಕೆಪಾಸಿಟಿ ಸಾಕಾಗೋದಿಲ್ಲ. ಸೊ ಬೆಂಕಿ ನಂದಿಸೋಕೆ ಹಾಕಿದ ಹೆಚ್ಚಿನ ಪ್ರಮಾಣದ ನೀರು ಹಡಗಿನ ಮೇಲ್ಭಾಗದಲ್ಲಿ ಮೇಲ್ಭಾಗದ ಡೆಕ್ಗಳಲ್ಲಿ ಹೋಗಿ ತುಂಬಿಕೊಂಡಿರ್ಬೋದು. ಇದರಿಂದ ಹಡಗು ಸ್ಟೆಬಿಲಿಟಿ ಕಳ್ಕೊಂಡು ಓರೆಯಾಗಿ ಪೋರ್ಟ್ ಮೇಲೆ ಮಲಗಿರಬಹುದು ಅಂತ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಏನು ಮೇಂಟೆನೆನ್ಸ್ ಸಮಯದಲ್ಲಿ ಹಡಗುಗಳಲ್ಲಿ ಬೆಂಕಿ ಕಾಣಿಸಿಕೊಳ್ಳೋದು ಕಾಮನ್. ಹಡಗುಗಳಲ್ಲಿ ಉಂಟಾಗೋ ಅಪಘಾತಗಳ ಪೈಕಿ ಆಲ್ಮೋಸ್ಟ್ ನಲವತ್ತು ಪರ್ಸೆಂಟ್ ಬೆಂಕಿ ಅವಘಡಗಳೇ ಆಗಿರ್ತವೆ. ಹಾಗಾಗಿ ಹಲವು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿರುತ್ತೆ. ಸದ್ಯ ಮೇಂಟೆನೆನ್ಸ್ ನಡೀತಾ ಇದ್ದಿದ್ರಿಂದ ವೆಲ್ಡಿಂಗ್ ವರ್ಕ್ನಿಂದ ಬೆಂಕಿ ಕಾಣಿಸಿಕೊಂಡಿರಬಹುದು, ಅಥವಾ ಶಾರ್ಟ್ ಸರ್ಕ್ಯೂಟ್ ಅಥವಾ ಶಾಖಕ್ಕೆ ಹಡಗಿನಲ್ಲಿದ್ದ ಇಂಧನ ಇಗ್ನೈಟ್ ಆಗಿ ಬೆಂಕಿ ಹತ್ಕೊಂಡಿರಬಹುದು. ಇಮಿಡಿಯೇಟ್ ಆಗಿ ಬೆಂಕಿ ನಂದಿಸೋಕೆ ಸಾಧ್ಯ ಆಗದೇ ಇರೋದರಿಂದಲೂ ಈ ದುರ್ಘಟನೆ ಈ ವಿಕೋಪಕ್ಕೆ ಹೋಗಿರಬಹುದು ಅಂತ ಅಂದಾಜು ಮಾಡಲಾಗ್ತಾ ಇದೆ. ಆದರೆ ನಿಜವಾಗ್ಲೂ I N S Brahmaputra ತಲೆ ಕೆಳಗಾಗಿರೋದು ಯಾಕೆ ಅಂತ ತನಿಖೆಯಿಂದ ಸ್ಪಷ್ಟವಾಗಬೇಕಾಗಿದೆ. ರಿಯರ್ ಅಡ್ಮಿರಲ್ ರ್ಯಾಂಕ್ನ ಅಧಿಕಾರಿಯೊಬ್ಬರು ಈ ಘಟನೆಯ ತನಿಖೆಯನ್ನ ಶುರು ಮಾಡಿದ್ದಾರೆ. ಹಡಗನ್ನ ಮತ್ತೆ ರಿಕವರ್ ಮಾಡ್ಕೋಬಹುದಾ? ಸ್ನೇಹಿತರೆ, ಸಾಮಾನ್ಯವಾಗಿ ಬಂದರುಗಳು ಹಾಗೂ ಡಾಕ್ ಯಾರ್ಡ್ಗಳಲ್ಲಿ ಹಡಗು ಸಂಪೂರ್ಣವಾಗಿ ಮುಳುಗುವಷ್ಟು ಜಾಗ ಇರೋದಿಲ್ಲ. ಸದ್ಯ I N S Brahmaputra ಕೂಡ ಶಿಸ್ತಾಗಿ ಪೋರ್ಟ್ ಮೇಲೆ ಮಲ್ಕೊಂಡ್ಬಿಟ್ಟಿದೆ. ಈಗ ಹಡಗನ್ನ ರಿಕವರ್ ಮಾಡಿ ಆದಷ್ಟು ಬೇಗ ರಿಪೇರಿ ಮಾಡಿ ಮತ್ತೆ ನಿಯೋಜನೆ ಮಾಡೋಕೆ ಕ್ರಮ ತಗೊಳ್ತೀವಿ ಅಂತ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಸದ್ಯಕ್ಕೆ ಡ್ಯಾಮೇಜಸ್ ಎಷ್ಟಾಗಿದೆ ಅಂತ ನೋಡಬೇಕು. ಬಹುಶಃ ಒಂದು ಆಕ್ಸಿಡೆಂಟ್ ಅಥವಾ ಡಿಕ್ಕಿ ಆದಾಗ ಆಗೋ ಡ್ಯಾಮೇಜ್ ಇರುತ್ತಲ್ಲ, ಅಷ್ಟೆಲ್ಲ ಆಗಿರ್ಲಿಕ್ಕಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಆದಷ್ಟು ಬೇಗ ರೆಡಿ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಅಂದ ಹಾಗೆ ಬ್ರಹ್ಮಪುತ್ರ ಕ್ಲಾಸ್ನ ಹಡಗುಗಳಿಗೆ ಈ ರೀತಿ ಡ್ಯಾಮೇಜ್ ಆಗ್ತಿರೋದು ಮೊದಲ ಬಾರಿ ಏನಲ್ಲ. ಇದೇ ಫ್ರಿಗೇಟ್ನ ಎರಡನೇ ಹಡಗು I N S Betwa ಎರಡು ಸಾವಿರದ ಹದಿನಾರರಲ್ಲಿ ಇದೇ ರೀತಿ ಮುಂಬೈ ನೌಕಾನೆಲೆಯಲ್ಲೇ ಮಲ್ಕೊಂಡ್ಬಿಟ್ಟಿತ್ತು. ಹಾಗೆ ನೋಡಿದ್ರೆ Indian Navy ಶಿಪ್ಗಳನ್ನು ವೈರಿಗಳಿಗಿಂತ ಹೆಚ್ಚಾಗಿ ಈ ಮುಂಬೈ ನೌಕಾನೆಲೆನೇ ಬಲಿ ಪಡ್ಕೊಂಡಿದೆ ಅನ್ನೋ ಆರೋಪ ಇದೆ. ಎರಡು ಸಾವಿರದ ಹದಿನಾರರಲ್ಲಿ I N S ಬೆಟ್ವಾವನ್ನು ಎಕ್ಸ್ಪರ್ಟ್ಗಳು ಸಕ್ಸಸ್ಫುಲ್ ಆಗಿ ರಿಕವರಿ ಮಾಡಿಕೊಂಡಿದ್ರು. ಅಮೆರಿಕ ಮೂಲದ ರಿಸಾಲ್ಟ್ ಮರೈನ್ ಅನ್ನೋ ಕಂಪನಿ ಯಾವುದೇ ಕ್ರೇನ್ ಅಥವಾ ಹೊರಗಿನ ಸಪೋರ್ಟ್ ಇಲ್ಲದೆ ಮಲಗಿರೋ ಹಡಗನ್ನ ಎಳ್ಕೊಂಬಂದು ಎತ್ತಿ ನಿಲ್ಲಿಸಿತ್ತು. ಅದೊಂದು ಟೆಕ್ನಿಕ್ ಇದೆ. ಹೈಡ್ರೋ ಡೈನಮಿಕ್ಸ್ ಲೆಕ್ಕಾಚಾರದಲ್ಲಿ ಕೆಳಗೆ ಡ್ಯಾಮೇಜ್ ಆಗದೆ ನೀರು ಕುಡಿದು ಮಲಗಿರೋ ಹಡಗುಗಳನ್ನು ಮೇಲಕ್ಕೆ ಎತ್ತಿ ನಿಲ್ಲಿಸಬಹುದು. ಸಿಸ್ಟಮ್ಯಾಟಿಕ್ ಆಗಿ ಹಡಗುಗಳ ಕಂಪಾರ್ಟ್ಮೆಂಟ್ಗಳಿಗೆ ನೀರು ತುಂಬಿಸೋದು, ಖಾಲಿ ಮಾಡೋದು, ಈ ರೀತಿ ಮಾಡಿ ಹಡಗನ್ನು ನಿಲ್ಲಿಸೋಕೆ ಪ್ರಯತ್ನ ಪಡಲಾಗುತ್ತೆ. ಜಗತ್ತಲ್ಲಿ ಈ ರೀತಿಯ ಕಂಪನಿಗಳು ಬಹಳಷ್ಟಿವೆ. ಮುಳುಗಿರೋ ಹಡಗುಗಳನ್ನು ರಿಕವರ್ ಮಾಡಿಕೊಡೋಕೆ ಅವು ಹೆಲ್ಪ್ ಮಾಡ್ತವೆ. ಎರಡು ಸಾವಿರದ ಹದಿನಾರರ I N S Betwa ದುರಂತದಲ್ಲೂ ಇಬ್ಬರು ಸೈಲರ್ಗಳು ಮೃತಪಟ್ಟು ಹದಿನೈದು ಜನ ಪ್ರಾಣ ಕಳ್ಕೊಂಡಿದ್ರು. ಇನ್ನು ಇದೇ ಮುಂಬೈ ನೇವಲ್ ಬೇಸ್ನಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ I N S Sindhu Rakshak ಸಬ್ಮರೀನ್ಗೆ ಬೆಂಕಿ ಬಿದ್ದಿತ್ತು. ಘಟನೆಯಲ್ಲಿ ಬರೋಬ್ಬರಿ ಹದಿನೆಂಟು ಸಿಬ್ಬಂದಿ ಪ್ರಾಣ ಕಳ್ಕೊಂಡಿದ್ರು. ವಿಪರ್ಯಾಸ ಅಂದರೆ ಎರಡು ಸಾವಿರದ ಹತ್ತರಲ್ಲಿ ವೈಜಾಗ್ನಲ್ಲೂ ಕೂಡ ಅದೇ ಸಬ್ಮರೀನ್ ಸ್ಫೋಟ ಉಂಟಾಗಿ ನಂತರ ಸುಮಾರು ಆರುನೂರೈವತ್ತು ಕೋಟಿ ರೂಪಾಯಿ ಖರ್ಚಲ್ಲಿ ಅದನ್ನು ಮತ್ತೆ ರಿಕವರ್ ಮಾಡಿ ರಿಪೇರಿ ಮಾಡಿಕೊಂಡು ನಿಯೋಜನೆ ಮಾಡ್ಕೊಂಡ ಮೇಲೆ ಎರಡು ಸಾವಿರದ ಹದಿಮೂರರಲ್ಲಿ ಮತ್ತೆ ಬೆಂಕಿ ಬಿತ್ತು. ಎರಡನೇ ಬಾರಿಗೆ ಬೆಂಕಿ ಬಿದ್ದಿದ್ದು ಮುಂಬೈನಲ್ಲೇ. ಇನ್ನು ಎರಡು ಸಾವಿರದ ಹನ್ನೊಂದರಲ್ಲಿ I N S Vindhyagiri ಇದೇ Mumbai Dockyard ನಲ್ಲಿ ಬೇರೊಂದು ವ್ಯಾಪಾರಿ ಹಡಗಿಗೆ ಡಿಕ್ಕಿ ಹೊಡೆದು ಮುಳುಗ್ತು. ಮತ್ತೆ ಎರಡು ಸಾವಿರದ ಹದಿಮೂರರಲ್ಲಿ ಆಗ ಇಂಡಿಯನ್ ನೇವಿಯಲ್ಲಿದ್ದ ಏಕೈಕ ಏರ್ಕ್ರಾಫ್ಟ್ ಕ್ಯಾರಿಯರ್ I N S ವಿರಾಟ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಿತ್ತು. ಎಲ್ಲಿ? Mumbai Dockyard ನಲ್ಲೇ ಅದಕ್ಕೂ ಬೆಂಕಿ ಬಿದ್ದಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ವೈಜಾಗ್ನಲ್ಲಿ I N S ಚಕ್ರಾಗೆ ಡ್ಯಾಮೇಜ್ ಆಯಿತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ I N S Taragiri. ಹೀಗೆ ಒಂದೆರಡು ಇನ್ಸಿಡೆಂಟ್ಸ್ ಎಲ್ಲ ನಮ್ಮ ನೌಕಾಪಡೆದು. ಸ್ನೇಹಿತರೆ, ಭಾರತೀಯ ನೌಕಾಪಡೆ ಭಾರತದ ರಕ್ಷಣೆಯ ಆಧಾರ ಸ್ತಂಭ. ಭಾರತ ಒಂದು ಪೆನಿನ್ಸುಲಾ, ಪರ್ಯಾಯ ದ್ವೀಪ, ವಿಶಾಲ ಜಲಗಡಿಯನ್ನು ಹೊಂದಿದೆ. ನೂರಾರು ದ್ವೀಪಗಳಿವೆ. ದೊಡ್ಡ ಪ್ರಮಾಣದಲ್ಲಿ ಸಮುದ್ರದ ಮೂಲಕ ವ್ಯಾಪಾರ ಮಾಡ್ತೀವಿ. ಚೈನಾದಂಥ ದೇಶಗಳು ನಮ್ಮ ನೆರೆಯ ರಾಷ್ಟ್ರಗಳ ಮೇಲೆ, ದ್ವೀಪ ರಾಷ್ಟ್ರಗಳ ಮೇಲೆ, ಹಿಂದೂ ಮಹಾಸಾಗರದ ಮೇಲೆ ಹಿಡಿತ ಸಾಧಿಸೋಕೆ ಪ್ರಯತ್ನ ಪಡುತ್ತೆ. ಇದಕ್ಕೆಲ್ಲ ಕೌಂಟರ್ ಕೊಡೋಕೆ ಸ್ಟ್ರಾಂಗ್ ನೇವಿ ಬೇಕೇ ಬೇಕು. ಆದರೆ ಇಂಥ ಘಟನೆಗಳು ಪದೇ ಪದೇ ನಡೆದಾಗ ಇಂಡಿಯನ್ ನೇವಿಯ ಆತ್ಮಸ್ಥೈರ್ಯಕ್ಕೆ ಪೆಟ್ಟು ಬೀಳುತ್ತೆ. ಭಾರತೀಯ ನೌಕಾಪಡೆಯ ಸೇಫ್ಟಿ ಪ್ರೋಟೋಕಾಲ್ ಹಾಗೂ ಕಾರ್ಯಸನ್ನದ್ಧತೆ ಬಗ್ಗೆ ಕೂಡ ಗಂಭೀರ ಕಳವಳ ಉಂಟಾಗುತ್ತೆ. ರಿಪೇರಿ ಮಾಡಬೇಕಾದ್ರೆ ಪದೇ ಪದೇ ಬೆಂಕಿ ಹತ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಏನು ಕತೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಆರು ಸಾವಿರ ಕೋಟಿ ಬೆಲೆ ಬಾಳೋ ಒಂದೊಂದು ಶಿಪ್ ಅದು. ಈಗ ಹೇಳ್ತಿರೋ ಎಕ್ಸಾಂಪಲ್ದು. ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹದಿನಾರರವರೆಗೆ ನೇವಿ ಹಡಗು ಹಾಗೂ ಸಬ್ಮರೀನ್ಗಳನ್ನು ಒಳಗೊಂಡಂತೆ ಮೂವತ್ತೆಂಟು ಆಕ್ಸಿಡೆಂಟ್ಗಳಾಗಿವೆ. ಬೆಂಕಿ ಅನಾಹುತ, ಹಡಗುಗಳು ಪೋರ್ಟಲ್ಲಿ ಸಿ ಬೆಡ್ ಅಂದರೆ ಬಂದರಿನ ತಳಕ್ಕೆ ಟಚ್ ಆಗಿ ಡ್ಯಾಮೇಜ್ ಆಗೋದು, ಬೇರೆ ಹಡಗುಗಳಿಗೆ ಡಿಕ್ಕಿ ಹೊಡೆಯೋದು, ಸಬ್ಮರೀನ್ಗಳಿಗೆ ನೀರು ತುಂಬಿ ಹಾಳಾಗೋದು, ವಿಷಕಾರಿ ಅನಿಲಗಳು ಹಡಗಲ್ಲಿ ಲೀಕ್ ಆಗೋದು, ಹಡಗಿನ ಎಕ್ವಿಪ್ಮೆಂಟ್ಗಳು ಡ್ಯಾಮೇಜ್ ಆಗೋದು, ಇವೆಲ್ಲ ಆಗ್ತಾನೆ ಇರುತ್ತೆ. ಎರಡು ಸಾವಿರದ ಹದಿನೇಳರ ಆಡಿಟ್ ರಿಪೋರ್ಟ್ ಆಧಾರವಾಗಿ ಬಂದ ಸೇಫ್ಟಿ ರೆಕಮೆಂಡೇಶನ್ಗಳನ್ನು ಇಂಪ್ಲಿಮೆಂಟ್ ಮಾಡುವಲ್ಲಿ ನೇವಿ ಎಫೆಕ್ಟಿವ್ ಆಗಿರೋ ಥರ ಕಾಣಿಸ್ತಾ ಇಲ್ಲ. ಇದರಿಂದ ಭಾರತದ ರಾಷ್ಟ್ರೀಯ ಭದ್ರತೆಗೆ ದೊಡ್ಡ ಅಪಾಯ ಉಂಟಾಗ್ತಾ ಇದೆ. ನಿನ್ನೆ ಅಷ್ಟೇ ರಕ್ಷಣಾ ಬಜೆಟ್ ಸಾಕಾಗಲ್ಲ ಅಂತ ಒಂದು ವರದಿಯನ್ನು ಪಬ್ಲಿಷ್ ಮಾಡಿದ್ವಿ. ಈ ರೀತಿ ಒಪಿನಿಯನ್ ಇರುವಾಗ ಸಾವಿರಾರು ಕೋಟಿ ಬೆಲೆ ಬಾಳೋ ದೊಡ್ಡ ದೊಡ್ಡ ಹಡಗುಗಳಲ್ಲಿ ಈ ರೀತಿ ಘಟನೆಯಾಗಿ ಆರು ಸಾವಿರ ಕೋಟಿ, ಹತ್ತು ಸಾವಿರ ಕೋಟಿ ಇವೆಲ್ಲ ನೀರಲ್ಲಿ ಹಾಗೆ ಮುಳುಗಡೆಯಾಗಿ ಹೋಗಿಬಿಟ್ರೆ ರಕ್ಷಣಾ ಇಲಾಖೆಗೆ, ಸರ್ಕಾರಕ್ಕೆ, ದೇಶಕ್ಕೆ ದೊಡ್ಡ ಲಾಸ್.